ನೀವೆಲ್ಲ ಇಷ್ಟಪಟ್ಟಿದ್ರಾ ಕ್ಯಾರೆಕ್ಟರ್? ನಿಮಗೆಲ್ಲ ಇಷ್ಟ ಆಗಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತದೆ. ಕಷ್ಟಪಟ್ಟಿದ್ದೀವಿ, ಇದರಲ್ಲಿ ಜೀವ ತುಂಬಿದ್ದೀವಿ, ಆ್ಯಕ್ಟಿಂಗ್ ಮಾಡಿದ್ದೀವಿ. ಇವಾಗ ನೀವೆಲ್ಲ ನಮಗೆ ಸಹಕಾರ ಮಾಡಬೇಕು. ಮತ್ತು ಇಷ್ಟು ಜನ ಬಂದು ಹೇಳ್ತಾ ಇದ್ದಾರೆ ನಿಮ್ಮ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ, ಇದೇ ನಮಗೆ ಅವಾರ್ಡ್. ಮತ್ತು ಇನ್ನೂ ಕೆಲವು ಮೂವೀಸ್ ಬರ್ತಾ ಇದೆ, ಕಂಪ್ಲೀಟ್ಲಿ ನೋಡ್ತಾ ಇರಿ, ನಮಗೆ ಎಂಕರೇಜ್ ಮಾಡಿ. ಅಟ್ಲೀಸ್ಟ್ ನನಗೆ ಇಷ್ಟು ಹೋಪ್ ಇದೆ, ನೀವು ಮನೆಗೆ ಹೋದ್ರೂ ಆ ಕ್ಯಾರೆಕ್ಟರ್ ಫುಲ್ ಡೇ ನಿಮ್ಮ ಮನಸ್ಸಿನಲ್ಲಿ ಇರ್ತೀನಿ. ಅದೇ ನನಗೆ ದೊಡ್ಡ ಅವಾರ್ಡ್. ಯಾಕೆ ಗೊತ್ತಾ, ನಿಮ್ಮ ಮನಸ್ಸಿನಲ್ಲಿ ಜಾಗ ತಗೊಳ್ಳೋಕ್ಕೆ ತುಂಬ ಕಷ್ಟ, ಬಟ್ ತೊಗೊಂಡಿದ್ದೀನಿ, ಅಷ್ಟೇ ಸಾಕು.
ಸರ್, ನಿಮ್ಮ ಪಾತ್ರದ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, 100 ಫಿಲ್ಮ್ಸ್ ಮಾಡುವ ಬದಲಿ ಇದು ಒಂದು ಫಿಲ್ಮ್ನಲ್ಲಿ ನಾನು 100 ಫಿಲ್ಮ್ಸ್ದು ಕಲೆ ತೋರಿಸಿದ್ದೀನಿ. ಇವಾಗ ಜಸ್ಟ್ ನನಗೆ ತುಂಬ ಖುಷಿ ಆಯಿತು ಈ ಪಾತ್ರೆ ಮಾಡಿ. ಮತ್ತು ಇದಕ್ಕೆ ನಮ್ಮ ಭಗತ್ ಸರ್ ಮತ್ತು ಮಾಲತಿ ಗೌಡ ಅವರು ಪ್ರೊಡ್ಯೂಸರ್. ಯಾಕೆ ಗೊತ್ತಾ, ಅವರು ಜಸ್ಟ್ ಕಾಂಪ್ರಮೈಸೇ ಮಾಡಲಿಲ್ಲ. ಭಗತ್ ಸರ್ ಯಾವ ಥರ ಅವರು ಹೇಳಿದರು ಆ ಥರ ಒಂದು ಗುರು ಶಿಷ್ಯ ಪರಂಪರಾ ಥರ ನಾನು ಮಾಡಿದ್ದೀನಿ. ಇದರಿಂದ ಈ ದಿನಕ್ಕೋಸ್ಕರ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಇವಾಗ ನೀವೆಲ್ಲ ಜನರು ಯಾವ ಥರ ತಗೊಳ್ತಾರೆ, ಇದರಲ್ಲಿ ಮೆಸೇಜ್ ಇದೆ, ಇದರಲ್ಲಿ ಕಲೆ ಇದೆ, ಇದರಲ್ಲಿ ಆ್ಯಕ್ಟಿಂಗ್ ಇದೆ, ಇದರಲ್ಲಿ ನವರಸ ಮೈಮ್ ಎಲ್ಲ ತೋರಿಸಿದ್ದೀವಿ. ಇವಾಗ ಜಸ್ಟ್ ಜನರು ಪಬ್ಲಿಕ್ ಇವಾಗ ಕೇರಳದಿಂದ ತುಂಬ ಜನ ಬಂದಿದ್ದಾರೆ ನೋಡೋಕ್ಕೆ, ನಾರ್ತ್ ಇಂಡಿಯನ್ ಇಂದ ಬಂದಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ನೋಡಲಿ ಅಂತ ನಂದು ರಿಕ್ವೆಸ್ಟ್. ನೀವು ಎಲ್ಲರದು ಸಹಕಾರ ಬೇಕು ಮತ್ತು ನೀವೆಲ್ಲ ಬಂದಿದ್ರ ಅದಕ್ಕೆ ತುಂಬ ಸಂತೋಷ. Thank you,
ಆಕಾರ ಸೂಟ್ ಹಾಕ್ಬೇಕು ಅನ್ಸ್ಬಿಡ್ತು. ಬಟ್ ನಿಜವಾಗ್ಲೂ ಇವ್ರು ಬಂದು ನನಗೊಂದು ಮಾತು ಹೇಳಿದ್ರು, ಸರ್ ನಿಮ್ಮಂಥವ್ರು ಬಂದು ಸಿನಿಮಾ ನೋಡಬೇಕು ಅಂತ. ಬಟ್ ಇವ್ರು ನೋಡ್ಬಿಟ್ಟು ನನಗನ್ಸಿದ ಇಷ್ಟ ಏನಂದ್ರೆ, ಇವ್ರು ನೋಡ್ಬಿಟ್ಟು ಏನು ಆ್ಯಕ್ಟಿಂಗ್ ಮಾಡ್ತಾರ ಇವರು ಅಂತ ನನಗೊಂದು ಪ್ರಶ್ನೆ. ಬಟ್ ಈ ಫಿಲಮಲ್ಲಿ ಬೇಸ್ ನಿಂತಿರೋದು ಈ ಒಂದು ವ್ಯಕ್ತಿ ಮೇಲೆ. Ultimate acting, hats off brother.
thank you, thank you.
ಮುಂದೆ ಒಂದು ಒಳ್ಳೊಳ್ಳೆ ಚಾನ್ಸ್ ಸಿಗಲಿ ನಿಮಗೆ. ನಮ್ಮ ಒಂದು kannada ಇಂಡಸ್ಟ್ರಿಯಲ್ಲಿ ನೀವು ಸ್ಟ್ಯಾಂಡ್ ಬೈ ಆಗಬೇಕು. ಬಟ್ ನಿಮ್ಗೆ ಇವ್ರಿಗೆ kannada ಬರದೇ ಇದ್ರು kannada ಕಲ್ತು ಮಾತಾಡ್ತಾರಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫು. ಒಳ್ಳೇದಾಗಲಿ. ಮತ್ತೊಮ್ಮೆ Suit ಸಿನಿಮಾ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇವ್ರ ಕ್ಯಾರೆಕ್ಟರ್ ನಿಮಗೆ ಭಾಳ ಇಷ್ಟ ಆಗುತ್ತೆ. Thank you, thank you.